ಲಲಿತ ಸಹಸ್ರನಾಮ ಪೂಜಾ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡಿದ್ದೀರ. ಬೆಳಗ್ಗೆಯಿಂದನೂ ಕೂಡ ಈ ಲಲಿತ ಸಹಸ್ರನಾಮ ಪೂಜೆ ಭಾರತೀಯರಿಗೆ, ಹಿಂದೂಗಳಿಗೆ ಬಹಳ ಪವಿತ್ರವಾದಂಥ ಒಂದು ಪೂಜೆ ಇದು. ಅದರಲ್ಲೂ ವಿಶೇಷವಾಗಿ ಪರಮ ಪೂಜ್ಯರಾದಂಥ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳವರು ಭಾಗಿಯಾಗಿದ್ದಾರೆ. ಅದೇ ರೀತಿ ನಮ್ಮ RSS ಮುಖಂಡರಾದಂಥ ತಿಪ್ಪೇಸ್ವಾಮಿಯವರು, ಕಾರ್ಯಕ್ರಮದ ರೂವಾರಿಯಾದಂಥ ramamurthy ಅವರು, ಮಂಜುಳಾ ಅವರು, ಸೋಮಶೇಖರ್ ಅವರು, ಎಸ್.ಕೆ. ನಟರಾಜ್ ಅವರು, ಗೋವಿಂದ ಅವರು, ನಾಯ್ಡು ಅವರು, ದೀಪಿಕಾ ಮಂಜುನಾಥ ರೆಡ್ಡಿ ಅವರು, ತಾವೆಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರ. ನಾನು ಶುಭ ಕೋರ್ತೀನಿ. ಎಲ್ಲರೂ ಗಾದೆ ಇದೆ, ಮನುಷ್ಯ ಕೊಟ್ಟಿದ್ದು ಮನೆಯವರೆಗೂ, ಈ ಫ್ರೀಗಳೆಲ್ಲ ಇದೆಯಲ್ಲ ಅದೆಲ್ಲ ಮನೆಯವರೆಗೂ, ದೇವರು ಕೊಟ್ಟಿದ್ದು ಕೊನೆಯವರೆಗೂ. ಅದರಿಂದ ದೇವರು ಯಾರು ನಮ್ಮ ಕಷ್ಟ ಕಾಲದಲ್ಲಿ ಕೈ ಹಿಡಿದಿಲ್ಲ ಅಂದ್ರೆ, ಕೋವಿಡ್ ಬಂದಾಗ ನೋಡಿದ್ದೀರ ನೀವೆಲ್ಲ, ನಮ್ಮ ಪಕ್ಕದ ಮನೆಯವರು ನಮ್ಮನ್ನ ಹತ್ರ ಸೇರಿಸ್ತಾ ಇಲ್ಲ, ಕೋವಿಡ್ ಬಂದಿದೆ ಅಂತ. ಮೊದಲನೇ ಕೋವಿಡ್ ಇದಾದಾಗ ನಮ್ಮ ನೆಂಟರು ಬರ್ತಾ ಇಲ್ಲ, ಸ್ವತಃ ಒಡ ಹುಟ್ಟಿದ ಮಕ್ಕಳು ಕೂಡ ಬಂದಿಲ್ಲ. ನಾನು ನೋಡಿದ್ದೀನಿ ಮೈಸೂರಲ್ಲಿ, ನಾನು ರೆವಿನ್ಯೂ ಮಿನಿಸ್ಟರ್ ಆಗಿದ್ದೆ. ನಾನು ಫೋನ್ ಮಾಡಿದೆ, ನಿಮ್ಮ ತಂದೆ ತೀರೋಗಿದ್ದಾರಪ್ಪ ಕೋವಿಡ್ ಅಂತ. ಸರ್ ನೀವೇ ಏನಾರ ಮಾಡ್ಕೊಳ್ಳಿ, ನಮ್ಮ ಮನೆಗೆ ತರಬೇಡಿ, ಮಕ್ಕಳಿದ್ದಾರೆ ಅಂತ. 1 ಅವರ್ ಬಿಟ್ಬಿಟ್ಟು ನಾನು ಅವರ ಜೋಬೆಲ್ಲ ಚೆಕ್ ಮಾಡಿದ್ರು ಡಾಕ್ಟ್ರು. ಜೋಬಲ್ಲಿ ಅವರ ಕೈಯಲ್ಲಿ ಉಂಗುರ ಇತ್ತು, ಕತ್ತಲ್ಲಿ ಚೈನ್ ಇತ್ತು, ಪರ್ಸ್ ಇತ್ತು ಅವ್ರದ್ದು. ಅದನ್ನ ಮತ್ತೆ ಫೋನ್ ಮಾಡಿದೆ, ನೋಡಪ್ಪ ಚೈನ್ ಇದೆ, ಉಂಗುರ ಇದೆ, ಪರ್ಸ್ ಇದೆ ಅಂದಾಗ ಅದನ್ನ ಮಾತ್ರ ಕಳಿಸಿ ನಮ್ಗೆ ಅಂತಂದ್ರು. ಅರ್ಥ ಆಯ್ತಲ್ಲ? ಅದಕ್ಕೆ ಯಾರು ಬರಲ್ಲ, ದೇವರೇ ಕೊನೆಯಲ್ಲಿ ನಮ್ಗೆ ಕಾಪಾಡುವಂಥದ್ದು ದೇವರು. ಅದರಲ್ಲೂ ನಾವು ಹಿಂದೂ ಧರ್ಮದಲ್ಲಿ ಬಹಳ ಪವಿತ್ರತೆಯಿಂದ ಪೂಜೆ ಮಾಡುವಂತ ಭಗವಂತ ಯಾವುದೇ ದೇವರಿರಲಿ.
ತಮ್ಮ ಸ್ವಕ್ಷೇತ್ರದಲ್ಲಿ, ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿ ವರ್ಷವೂ ಸಹ ಈ ಒಂದು ಪುಣ್ಯದ ಕೆಲಸ, ಲಲಿತ ಸಹಸ್ರನಾಮ ಪೂಜಾ ಕಾರ್ಯಕ್ರಮ ಇರ್ಬೋದು, ಅಂದ್ರೆ ರಾಜಕಾರಣದ ಜೊತೆಗೆ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಗೂ ಕೂಡ ಒತ್ತು ಕೊಡ್ತಕ್ಕಂಥ ಕೆಲಸವನ್ನ ಬಹಳ ಶ್ರದ್ಧೆಯಿಂದ ನಮ್ಮ ramamurthy ಅವರು ಮಾತನ್ನು ಮಾಡ್ತಾ ಇದ್ದಾರೆ. ತಮ್ಮೆಲ್ಲರ ಪರವಾಗಿ ಅವರಿಗೆ, ramamurthy ಅವರು ಮತ್ತೆ ದಂಪತಿ ಇಬ್ಬರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಮಕ್ಕಳಿಗೆ ಪುಸ್ತಕ ಕೊಡ್ತಕ್ಕಂಥದ್ದು ಇರ್ಬೋದು, ಪೂಜಾ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥದ್ದು, ಒಟ್ಟಾರೆಯಾಗಿ ಹೇಳೋದಾದ್ರೆ ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರ ಮುಂದಿನ ಪೀಳಿಗೆಗೂ ಸಹ ಇದು ಮುಂದೆ ಹೊರ್ಕೊಂಡು ಹೋಗ್ಬೇಕು. ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು ಎಲ್ಲರೂ ಸಹ ನಮ್ಮ ಈ ಒಂದು ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನು ಉಳಿಸ್ತಕ್ಕಂಥ ಕೆಲಸ ಆಗಬೇಕು. ಆ ನಿಟ್ಟಿನಲ್ಲಿ ಒಂದು ಶ್ರದ್ಧೆಯಿಂದ ಈ ಒಂದು ಭವ್ಯವಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಾನು ಇಷ್ಟು ಮಾತ್ರ ಈ ಸಂದರ್ಭ ಹೇಳ್ತೇನೆ, ರಾಜ್ಯದ ಅಧ್ಯಕ್ಷನಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನನ್ನ ಸೌಭಾಗ್ಯ ಅಂತ ನಾನಂತೂ ಭಾವಿಸಿದ್ದೇನೆ. ಪೂಜ್ಯ ತಂದೆಯವರು ಸನ್ಮಾನ್ಯ BS Yediyurappa ಯಾವಾಗಲೂ ಕೂಡ ಒಂದು ಮಾತನ್ನು ಹೇಳ್ತಾ ಇರ್ತಾರೆ, ತಾಯಂದಿರ ಆಶೀರ್ವಾದ ಇದ್ರೆ ಜೀವನದಲ್ಲಿ ಏನ್ ಬೇಕಾದ್ರೂ ಸಾಧಿಸ್ಬೋದು ಅನ್ನೋ ಮಾತನ್ನ ಪೂಜ್ಯ ತಂದೆಯವರು ಯಾವಾಗಲೂ ಕೂಡ ಒಂದು ಮಾತನ್ನ ಹೇಳ್ತಾ ಇರ್ತಾರೆ. ಹಿರಿಯರೊಂದು ಮಾತು ಹೇಳ್ತಾರೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತೇಳಿ. ಯಾವ ಪುಣ್ಯದ ನೆಲದಲ್ಲಿ ತಾಯಿಯನ್ನ ಶ್ರದ್ಧೆಯಿಂದ ಗೌರವದಿಂದ ನಾವು ಕಾಣ್ತೇವೋ ಆ ಪುಣ್ಯ ನೆಲದ ಮೇಲೆ ದೇವಾದಿ ದೇವತೆಗಳು ಸಹ ನಮಗೆ ಸಂತೋಷದಿಂದ ಹಾರೈಸ್ತಾರೆ ಅಂತೇಳಿ ಹಿರಿಯರು ಹೇಳ್ತಾರೆ. ಹಾಗೆ ತುಂಬಾ ಸಂತೋಷ ಆಗಿದೆ. ನಾನು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಸಂಖ್ಯಾತ ನಮ್ಮ ತಾಯಂದಿರ ಒಂದು ಆಶೀರ್ವಾದನ ಪಡೆದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ramamurthy ಅವರು ಕೂಡ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತಾ ತಮ್ಮೆಲ್ಲರಿಗೂ ಕೂಡ ಶುಭವಾಗಲಿ.